ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಇವತ್ತು ಫಲಪುಷ್ಪ ಪ್ರದರ್ಶನ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ. ಬನ್ನಿ ಹೇಗಿತ್ತು ಏನು ಅಂತ ನೋಡ್ಕೊಂಡು ಬರೋಣ. ನನ್ನ ತಂಗಿ ಕೂಡ ಬಂದಿದ್ಲು, ಸೊ ಅದಕ್ಕೆ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಚೆನ್ನಾಗಿರುತ್ತೆ, ಕಲರ್ ಕಲರ್ ಹೂಗಳಿಂದ ಅಲಂಕಾರ ಎಲ್ಲ ಮಾಡಿರ್ತಾರೆ.
ನಿಧಾನಕ್ಕೆ ಹೋಗು.
ಹ್ಮ್ ಆ ಮಿಂಚ್ ಹಾಂ ಹಾಂ ನೀನು ಆ ಕಡೆ ಈ ಕಡೆ ನಿಲ್ಸ್ಕೊ, ಅವ್ರನ್ನ ಗಲಾಟೆ ಮಾಡ್ತಾರೆ.
ಮಿಂಚಿ ಬೈಲಿ
ಇಲ್ಲಿ ಅಪ್ಪಿ, ಅಪ್ಪಿ ಮಾ,
ಸ್ಮೈಲ್. ಏಯ್, ನೀನ್ ನೋಡಲಿ.
ಅಪ್ಪಿ.
ಫಸ್ಟು ಹೋದ ತಕ್ಷಣ ಒಂದಷ್ಟು ಫೋಟೋ ಶೂಟ್ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಬೆಳಕಿದ್ದಂಗೆ ಹೋಗಿದ್ವಿ ಮುಸ್ಸಂಜೆಲಿ. ಸಂಜೆ ಹೋದರೆ ಬೆಳಕಲ್ಲೂ ನೀಟಾಗಿ ನೋಡ್ಬೋದು, ಹಾಗೆ ಸ್ವಲ್ಪ ಕತ್ತಲೆ ಆದಮೇಲೆ ಲೈಟಿಂಗ್ಸ್ ಎಲ್ಲ ನೋಡ್ಬೋದು ಅಂತ ಹೇಳ್ಬಿಟ್ಟು ಸಂಜೆಲಿ ಹೋಗಿದ್ವಿ. ಬೆಳಗ್ಗೆಯಿಂದನೇ ಓಪನ್ ಇತ್ತು, ತುಂಬ ಚೆನ್ನಾಗಿತ್ತು. ಮಕ್ಳುಗಳನ್ನ ಕರ್ಕೊಂಡೋದ್ರೆ ಇನ್ನೂ ಖುಷಿ, ಅಲ್ಲಿ ಎಲ್ಲ ಥರನೂ ಇರುತ್ತೆ. ಈಗ ಮೀನು ಮಳಿಗೆ ಹತ್ರ ಬಂದಿದ್ದೀವಿ, ಅಲ್ಲಿ ಯಾವ್ಯಾವ ಥರ ಮೀನಿದೆ ಮತ್ತು ಮಾರಾಟ ಕೂಡ ಇತ್ತು, ಮತ್ತು ಅಡ್ರೆಸ್ ಕೊಡ್ತಾರೆ, ನಾವು ಅಲ್ಲಿ ಹೋಗಿ ಕೂಡ ತೊಗೊಬೋದು. ತುಂಬ ಚೆನ್ನಾಗಿ ವೆರೈಟೀಸ್ ಆಫ್ ಫಿಶಸ್ಸು ದೊಡ್ಡ ದೊಡ್ಡದು ಕಲರ್ದೆಲ್ಲ ಇತ್ತು. ಮಕ್ಳಿಗೆ ಅದನ್ನೆಲ್ಲ ನಂಗೆ ತೋರ್ಸೋಕ್ಕೆ ತುಂಬ ಇಷ್ಟ. ಅದ್ರ ಜೊತೆಗೆ ಆರೋಗ್ಯ ಇಲಾಖೆಯವರು ಮಕ್ಳಿಗೆಲ್ಲ ಏನೇನು ಆಹಾರ ಕೊಡಬೇಕು ಬಾಣ್ತಿಯರಿಗೆ ಅಂತೆಲ್ಲ ಹೇಳ್ಬಿಟ್ಟು ಕೆಲವಷ್ಟು ಮಳಿಗೆಗಳನ್ನ ಹಾಕಿ ಪ್ರದರ್ಶನ ಇಟ್ಟಿದ್ರು. ವರ್ಷ ವರ್ಷವೂ ಗೌರ್ಮೆಂಟ್ ಕಡೆಯಿಂದ ಇದೆಲ್ಲ ಕಂಪಲ್ಸರಿ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಫೇವ್ರೇಟ್ ಮಣ್ಣಿಂದು ವಸ್ತುಗಳನ್ನ ಮಾಡ್ತಾರಲ್ವ, ಸೊ ಆ ಅಂಗಡಿಗೆ ಬಂದಿದ್ವಿ. ಅಲ್ಲಿ ಗಂಧಕಡ್ಡಿದು, ಧೂಪದ್ದು ಮತ್ತು ಉರುಳಿ ಧೂಪ ಹಾಕೋದು ಎಲ್ಲ ತುಂಬ ಚೆನ್ನಾಗಿತ್ತು. ನಮಗೇನು ಭಯ ಅಂದರೆ ತೊಗೊಳೋದಕ್ಕೆ ಮಣ್ಣಿಂದು ಕೆಲವು ಸಲ ಕರ್ಗೋಗ್ಬಿಡತ್ತೆ. ನಮ್ಮ ಅಮ್ಮನ ಮನೇಲಿ ಒಂದು ಹಾಗೆ ಆಗಿತ್ತು, ತೊಳೆಯೋಕೆ ಹೋಗಿದ ತಕ್ಷಣ ಕರ್ಗೋಗ್ಬಿಡ್ತು. ಅದಕ್ಕೋಸ್ಕರ ಕೇಳಿದ್ವಿ, ಇಲ್ಲ ತುಂಬ ಚೆನ್ನಾಗಿ ಬರುತ್ತೆ ತೊಗೊಳ್ಳಿ ಅಂತ ಹೇಳಿದ್ರು. ಅದು ಕೂಡ ಸ್ವಲ್ಪ ಶಾಪಿಂಗ್ ಮಾಡಿದೆ. ಅದಾದಮೇಲೆ ಮರದ್ದು ಕೀ ಬಂಚು, ಅದಾದಮೇಲೆ ರೇಷ್ಮೆ ಗೂಡ್ದೆಲ್ಲ ನೋಡಿದ್ವಿ. ಒಟ್ಟಿನಲ್ಲಿ ಜನರಿಗೆ ಇವಾಗ ಏನೇನು ಅವೇರ್ನೆಸ್ ಕೊಡಬೇಕು ಆ ರೀತಿ ಎಲ್ಲ ಚೆನ್ನಾಗಿತ್ತು. ಆಂಜನೇಯ ಸ್ಟ್ಯಾಚು ಚೆನ್ನಾಗಿತ್ತು, ಅಲ್ಲೂ ಕೂಡ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಒಂದಷ್ಟು ಶಾಪಿಂಗು, ಬಟ್ಟೆಗಳು ಎಲ್ಲ ಇತ್ತು. ನಾನು ಆಲ್ಮೋಸ್ಟ್ ಶಾಪಿಂಗ್ ಮಾಡಿದೆ, ಅದಕ್ಕೆ ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಿಲ್ಲ. ಹಣ್ಣಿಂದ ಐಟಮ್ ಒಂದಷ್ಟು ತೊಗೊಂಡ್ವಿ ಅಷ್ಟೇ. ಅದಾದಮೇಲೆ ಸ್ವಲ್ಪ ಮಕ್ಕಳು ಹೊಟ್ಟೆ ಹಸಿ ಅಂತ ಇದ್ರು, ಸ್ವಲ್ಪ ಸ್ನ್ಯಾಕ್ಸ್ ಕೊಡಿಸಿ ಈ ಕಡೆ ಫ್ರೂಟ್ಸ್ ಎಲ್ಲ ತೋರಿಸೋಣ ಅಂತ ಬಂದ್ವಿ. ನನ್ನ ಮಗಳಿಗೆ ಇದೆಲ್ಲ ಯಾವ್ಯಾವ ಫ್ರೂಟು ಅಂತ ಕೇಳ್ತಾ ಇದ್ದೆ. ಕೆಲವಷ್ಟು ಹೇಳ್ತಾ ಇದ್ಲು, ಕೆಲವಷ್ಟು ಅಲ್ಲೇ ಬರೆದಿದ್ರು. ನಮಗೂ ಕೆಲವು ಹಣ್ಣುಗಳು ಗೊತ್ತಿರಲ್ಲ, ನೋಡ್ತಾ ಇದ್ವಿ. ಈ ಟೈಮು ಸ್ವಲ್ಪ ತುಂಬ ಚಿಕ್ಕ ಚಿಕ್ಕ ಸೈಜಲ್ಲಿ ಇಟ್ಟಿದ್ದಾರೆ. ಹೋದ್ಸಲ ಅಂತೂ ತುಂಬ ದೊಡ್ಡ ದೊಡ್ಡದು ಹೂಕೋಸಾಗ್ಬೋದು, ಟೊಮೊಟೊ, ಕ್ಯಾರೆಟು, ಬಾಳೆಹಣ್ಣು, ಎಲ್ಲ ಥರ ಹಣ್ಣುಗಳು ತುಂಬ ದೊಡ್ಡ ಸೈಜಲ್ಲಿ ಬಿಟ್ಟಿರುತ್ತಲ್ವ, ಅದೆಲ್ಲ ತಂದಿಟ್ಟಿದ್ರು. ಈ ಸಲ ಸ್ವಲ್ಪ ಕಮ್ಮಿ ಅನಿಸ್ತಾ ಇತ್ತು, ಬಟ್ ಮಕ್ಳಿಗೆ ಚೆನ್ನಾಗಿರುತ್ತೆ ಎಲ್ಲ ಥರ ಹೂವು, ಎಲ್ಲ ಥರ ಸೊಪ್ಪು. ಇದು ನೋಡಿ ಮರ್ಗೆಣಸು ಎಷ್ಟು ದೊಡ್ಡದಿದೆ, ಮತ್ತು ಸುವರ್ಣಗೆಡ್ಡೆ, ಕುಂಬಳಕಾಯಿ, ಬಾಳೆಹಣ್ಣು ಗೊನೆ. ಬಾಳೆಹಣ್ಣು ಗೊನೆ ಹೋದ್ಸಲ ಇನ್ನೂ ತುಂಬ ದೊಡ್ಡದಿತ್ತು, ಚೆನ್ನಾಗಿತ್ತು. ಇಲ್ಲೆಲ್ಲ ಬಂದರೆ ಇಲ್ಲೆಲ್ಲ ಸೊಪ್ಪುಗಳೆಲ್ಲ ಹಾಕಿರ್ತಾರೆ, ಅದು ನೋಡೋಕ್ಕೆ ಚೆಂದ. ನಾವು ಸೊಪ್ಪು ಅಂಗಡಿಲಿ ತಗೊಬರೋದಕ್ಕಿಂತ ಈ ಥರ ಬೆಳೆಸಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಅಲ್ಲಿ ಹೆಸರು ಕೂಡ ಹಾಕಿದ್ರು, ಆದರೆ ನಾವೇ ಐಡೆಂಟಿಫೈ ಮಾಡಿಕೊಂಡು ಹೋಗ್ತಾ ಇದ್ವಿ ಯಾವ್ಯಾವ ಗಿಡ ಇದು ಅಂತ ಹೇಳ್ಬಿಟ್ಟು. ಹೂಕೋಸಾಗಿರ್ಬೋದು, ಎಲೆಕೋಸು, ಮತ್ತು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹೇಗೆ ಕಾಣುತ್ತೆ ಬೆಳೆಯುವಾಗ ಅಂತೆಲ್ಲ ಹಾಕಿ ಅದಕ್ಕೆ ಬೋರ್ಡ್ ಕೂಡ ಹಾಕಿದ್ರು. ಎಲ್ಲರೂ ಅದನ್ನು ಐಡೆಂಟಿಫೈ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಮೆಂತ್ಯ ಸೊಪ್ಪು, ಪಾಲಕು, ಕರಿಬೇವು, ಸಾರಿ ಕರಿಬೇವಲ್ಲ, ಕೊತ್ತಂಬರಿ ಸೊಪ್ಪು, ಈ ಥರ ಎಲ್ಲ ಗಿಡ ಹಾಕಿದ್ರು. ಟೊಮೆಟೊ ಗಿಡ, ಕೀರೆ, ಕಿರ್ಕೀರೆ, ಕೀರೆ ಸೊಪ್ಪು ಈ ಥರ ಎಲ್ಲ ತುಂಬ ಚೆನ್ನಾಗಿತ್ತು. ನನಗೆ ಈ ಥರ ಎಲ್ಲ ನೋಡೋಕೆ ತುಂಬ ಇಷ್ಟ. ನನ್ನ ಮಕ್ಳಿಗೂ ಕೂಡ ತೋರಿಸ್ತಾ ಇರ್ತೀನಿ ನೋಡಿ, ಇದು ಈ ಯಾವ ಸೊಪ್ಪು ನೀನು ಹೇಳು ಅಂತ ಹೇಳ್ಬಿಟ್ಟು. ಈ ಥರ ಮಕ್ಳಿಗೂ ಅದು ಗೊತ್ತಾಗುತ್ತೆ ಯಾವ್ಯಾವ ಸೊಪ್ಪು ಏನೇನು ಅಂತ ಹೇಳ್ಬಿಟ್ಟು. ನನಗೆ ಇಷ್ಟ ಈ ಥರ ಕಲರ್ಫುಲ್ಲು ಹೂಗಳು ಗಿಡಗಳೆಲ್ಲ ನೋಡೋಕ್ಕೆ. ಒಂದಷ್ಟು ಹೇಳಿದ್ನಲ್ಲ ಮಣ್ಣಿನ ಐಟಮ್ ತೊಗೊಂಡೆ ಅಂತ. ಇನ್ನೊಂದು ಕಡೆ ಇತ್ತು, ಅಲ್ಲಿ ಗ್ಲಾಸ್ ಇಷ್ಟ ಆಯಿತು ನನಗೆ. ಸೊ ಅದಕ್ಕೆ ಅದನ್ನು ನೋಡೋಣ ಅಂದ್ಬಿಟ್ಟು ಒಂದೆರಡು ಗ್ಲಾಸ್ ಕೂಡ ಶಾಪಿಂಗ್ ಮಾಡಿದೆ. ಆಮೇಲೆ ಈ ಕಡೆ ಬಂದ್ವಿ ಬ್ಯಾಗ್ ತೊಗೊಳ್ಳೋಣ ಅಂತ. ನನಗೆ ಬ್ಯಾಗ್ ಅದು ಏನು ಕ್ರೇಜ್ ಅಂತ ನಂಗೆ ಗೊತ್ತಿಲ್ಲ, ಎಲ್ಲಾದರೂ ಹೋಗಲಿ ನನಗೆ ಬ್ಯಾಗ್ ಮೇಲೆ ಕಣ್ಣು ಹೋಗ್ತಾ ಇರುತ್ತೆ. ಸೈಡ್ ಬ್ಯಾಗು, ಹ್ಯಾಂಡ್ ಬ್ಯಾಗು ಯಾವ್ದಾದ್ರು ಒಂದು ತೊಗೊಂಡ್ಬಿಡ್ಬೇಕು ನಾನು, ಆ ಥರ ಅನಿಸ್ತಾ ಇರುತ್ತೆ. ಹೊಸದೇನಾದರೂ ಇದ್ದರೆ ತೊಗೋಬೇಕಂತ ತೊಗೊತೀನಿ. ಅದಾದಮೇಲೆ ಈ ಕಡೆ ಬೋನ್ಸಾಯಿ ಗಿಡಗಳು, ಅಂದರೆ ದೊಡ್ಡ ಮರ ಥರ ಬೆಳೆಯೋದನ್ನು ಒಂದು ಚಿಕ್ಕ ಪಾಟಲ್ಲಿ ಚಿಕ್ಕ ಗಿಡ ಥರ ಬೆಳೆಸೋದು ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣುತ್ತೆ, ಚೆನ್ನಾಗಿರುತ್ತೆ. ಇದು ಅಷ್ಟೇ, ಚಿಕ್ಕ ಚಿಕ್ಕದ್ರಲ್ಲಿ ದೊಡ್ಡ ದೊಡ್ಡ ಮರ ನೋಡಿರ್ತೀವಲ್ಲ, ಇಷ್ಟು ಚಿಕ್ಕ ಗಿಡದಲ್ಲಿ ಯಾವ ಗಿಡ ಅಂತ ಐಡೆಂಟಿಫೈ ಮಾಡೋದೇ ಒಂಥರ ಖುಷಿ, ಅದು ನೋಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಹೊತ್ತು ಆದ ತಕ್ಷಣ ಕತ್ತಲೆ ಆಯಿತು. ಆಮೇಲೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಟೆಲ್ಲ ಹಾಕಿ ಅಲ್ಲೆಲ್ಲ ಫ್ಲವರಲ್ಲೆಲ್ಲ ಡೆಕೋರೇಟ್ ಮಾಡಿದರೆ ಒಂದು ಮೂರು ದಿನ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಬಾಡೋ ಥರ ಆಗ್ಬಿಡುತ್ತೆ. ಇವಾಗ ಫ್ರೆಶ್ಶಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಂಗೆ ಈ ಥರ ಮರ ಸುತ್ತೆಲ್ಲ ಎಷ್ಟು ಕಲರ್, ಎಷ್ಟು ಥರ ಸೇವಂತಿಗೆ ಹಾಕಿದ್ದಾರಲ್ವ, ಸಖತ್ ಇಷ್ಟ ಆಯಿತು ನನಗಂತೂ. ಲೈಟಿಂಗ್ಸ್ ಅಷ್ಟೇ ಯಾವಾಗಲೂ ಇದೇ ಥರ ಗ್ರ್ಯಾಂಡಾಗಿ ಜಗಮಗ ಅನ್ನೋ ಥರ ಹಾಕಿರ್ತಾರೆ, ನೋಡೋಕೆ ಚೆನ್ನಾಗಿರತ್ತೆ. ಒಂದೇ ಥರ ಇದ್ರೂ ಸ್ವಲ್ಪ ಏನಾದ್ರು ಡಿಫ್ರೆನ್ಸ್ ಇರುತ್ತೆ, ಅದ್ರ ಜೊತೆಗೆ ನಮಗೂ ಸ್ವಲ್ಪ ಚೇಂಜಸ್ ಇರುತ್ತೆ. ಯಾವಾಗಲೂ ಮನೇಲೇ ಮನೆ ಕೆಲಸ ಇದೇ ಇರುತ್ತಲ್ವ, ಸೊ ಈ ಥರ ಈ ಈ ರೀತಿ ಈಚೆ ಹೋದಾಗ ಒಂದೇ ಕಡೆ ಈ ಥರ ಡಿಫ್ರೆಂಟಾಗಿರೋದನ್ನ ನೋಡಿದಾಗ ನಮಗೂ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ರಿಫ್ರೆಶ್ಮೆಂಟ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಮಕ್ಳನ್ನ ಕರ್ಕೊಂಡು ನಾವು ಹೋಗ್ಬಿಟ್ಟು ಬರ್ತೀವಿ. ಅಲ್ಲೆಲ್ಲ ಫ್ಲವರ್ ಶೋ ಎಲ್ಲ ಆದಮೇಲೆ ಈ ಕಡೆ ಸೈಡು ತಿಂಡಿ ತಿನಿಸು ಇಲ್ಲದೆ ಇದ್ದರೆ ಆಗತ್ತಾ, ಆ ಕಡೆ ಬಂದ್ವಿ ಸ್ವಲ್ಪ ಮಕ್ಕಳಿಗೆ ಬೇರೆ ಏನೋ ಸ್ನ್ಯಾಕ್ಸ್ ಕೊಡೋಣ ಅಂತ. ನನ್ನ ಮಗಳು ಪೊಟ್ಯಾಟೊ ಟ್ವಿಸ್ಟರ್ ಬೇಕು ಅಂದ್ಲು. ಇವಾಗ ಗೊತ್ತಲ್ಲ ಮಕ್ಕಳು ಏನು ನೋಡ್ತಾರೋ ಅದೇ ಬೇಕು, ಬಟ್ ಅವಳಿಗೆ ಇಷ್ಟ ಆಗಿಲ್ಲ, ಎಲ್ಲರೂ ತಗೋತಾರೆ ಅಂತ ನನಗೂ ಅದು ಬೇಕು ಅಂದ್ಲು. ಬಟ್ ಓಕೆ, ಸ್ವಲ್ಪ ತಿಂದ್ಲು. ಅದಾದಮೇಲೆ ನನಗೆ ಬರ್ಗರ್ my favourite food ಅಂತ ಹೇಳ್ಬೋದು. ಅದಕ್ಕೆ ಇಲ್ಲಿ ಸಿಕ್ತಲ್ವ ಅದನ್ನು ತೊಗೊಂಡೆ. ಅದನ್ನು ನಾನು ನನ್ನ ತಂಗಿ ಶೇರ್ ಮಾಡ್ತಾಯಿದ್ವಿ.
ಕೈ ಎತ್ತು ಪಪ್ಪು. ಏನೇನು ತಿಂತಾ ಇದ್ರೆ? ಚುರ್ಮುರಿ ಕೊಡ್ತೀನಿ.
ಎಲ್ಲರನ್ನೂ ಕರ್ಕೊಂಡು ಬಂದಿದ್ಲು. ಸೊ ನಾವೆಲ್ಲರೂ ಒಟ್ಟಿಗೆ ಬಂದು, ನನ್ನ ಮಕ್ಕಳು ಅವ್ರ ಮಕ್ಕಳು ಎಲ್ಲ ಸೇರಿ ಅಮ್ಮ ಎಲ್ಲ ಒಟ್ಟಿಗೆ ಬಂದಿದ್ವಿ. ಬರ್ಗರ್ ತೊಗೊಂಡ್ವಿ. ಅದಾದಮೇಲೆ ಈ ಕಡೆ ಸೈಡು ಖಾದಿ ಮೇಳ ನೇಯ್ಗೆ ಮಾಡ್ತಾರಲ್ವ, ಅದ್ರದ್ದು ಫುಲ್ಲು ಸ್ಟಾಲ್ಗಳನ್ನ ಇಟ್ಟಿದ್ರು ಒಂದು ಕಡೆ. ಅಲ್ಲಿ ಹೋದ್ವಿ, ನೋಡಿದ್ವಿ. ನಾವು ಫಸ್ಟೇ ಶಾಪಿಂಗ್ ಮಾಡಿದ್ವಿ.
ಇಲ್ಲಿ ನೋಡಿದ್ವಿ, ನಂದಂತೂ ಪರ್ಟಿಕ್ಯುಲರ್ ನಂದು ಯಾವ ಸೀರೆ ಇತ್ತೋ ಅದೇ ಸೀರೆ ಕೂಡ ಇಲ್ಲಿ ಮಾರಾಟ ಆಗ್ತಾಯಿತ್ತು. ಬಟ್ ನಮ್ಮ ಹತ್ರ ಈಗ ಆಲ್ರೆಡಿ ಇತ್ತಲ್ವಂಟು ಏನು ಶಾಪಿಂಗ್ ಮಾಡಿಲ್ಲ, ಸ್ಯಾರಿ ಸುಮ್ಮನೆ ನೋಡ್ಕೊಂಡು ಬಂದು ಯಾವ ರೀತಿ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಇದು ಒಳಗಡೆ ಕೂಡ ಒಂದು ಫ್ಲವರ್ ಶೋ ಥರ ಮಾಡಿರ್ತಾರೆ. ಅಂದರೆ ಯಾವುದೋ ಒಂದು ಮಾಡೆಲ್ ಇಟ್ಕೊಂಡು ಒಂದು ದೇವಸ್ಥಾನ ಆಗಿರ್ಬೋದು, ಇದು ರೈತನ ಬಗ್ಗೆ ನೋಡಿ, ಈ ರೀತಿ ಒಂದೊಂದು ಥೀಮ್ನ ಇಟ್ಕೊಂಡು ಒಂದೊಂದು ಮಾಡೆಲ್ನ ಮಾಡಿರ್ತಾರೆ. ತುಂಬ ಚೆನ್ನಾಗಿ ಮಾಡಿದರು. ಇದೊಂದು ನಂಗೆ ತುಂಬ ಇಷ್ಟ ಆಯಿತು, I love Mandya ಅಂತ. ನನಗಂತೂ ನಮ್ಮೂರು ತುಂಬ ಇಷ್ಟ, ಎಲ್ರಿಗೂ ಅಷ್ಟೇ ಅವ್ರವ್ರ ತುಂಬ ಇಷ್ಟ ಆಗುತ್ತೆ. ನನಗೆ ನಮ್ಮ ಮಂಡ್ಯನೇ ತುಂಬ ಇಷ್ಟ. ಸೊ ಎಂಟು ಗಂಟೆ ಆಗಿತ್ತಲ್ವ, ಕಾರಂಜಿ ಕೂಡ ಆಗುತ್ತೆ. ಮ್ಯೂಸಿಕ್ ಹಾಕಿದ ತಕ್ಷಣ ವಾಟರ್ ಡ್ಯಾನ್ಸಿಂಗ್ ಅದನ್ನು ನೋಡೋಕ್ಕೂ ನಮಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿತ್ತು. ನನಗೆ ಅದು I love Mandya ಅಂತ ಇರೋದನ್ನ ಬಿಟ್ಟೆ ಬರೋಕ್ಕೆ ಇಷ್ಟ ಆಗ್ತಿರಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ಸ್ವಲ್ಪ ಹೊತ್ತು ಮಕ್ಳಿಗೆ ಇದನ್ನ ವಾಟರ್ ಡ್ಯಾನ್ಸ್ನ ತೋರಿಸೋಣ ಅಂತ ಹೇಳ್ಬಿಟ್ಟು ಕಾರಂಜಿ ಎಲ್ಲ ತೋರಿಸ್ಕೊಂಡು ಒಂದೊಂದು ಐದೈದು ನಿಮಿಷ ಬಿಟ್ಟು ಬಿಟ್ಟು ಹಾಕ್ತಾರೆ. ಅದಾದಮೇಲೆ ಇಲ್ಲಿ ಮಾದೇಶ್ವರ ಕೂಡ ಮಾಡಿದರು, ತುಂಬ ಚೆನ್ನಾಗಿ. ಹೇಳಿದ್ನಲ್ಲ, ಒಂದೊಂದು ಥೀಮ್ ಒಂದೊಂದು ಇರುತ್ತೆ, ರೈತನ ಬಗ್ಗೆ, ಮಾದೇಶ್ವರ ಬಗ್ಗೆ. ಲಾಸ್ಟ್ ಟೈಮು ರಾಮ ಮಂದಿರದ ಬಗ್ಗೆ ಮಾಡಿದರು.
ಮಮ್ಮಿ ಅದೇ ಮಾದೇಶ್ವರ ಬೆಟ್ಟದಲ್ಲಿ ಮಾಡೋರಲ್ಲ ಅದೇ ತರ. ಏಯ್
ಇದು ನೋಡಿ ಟೆಂಪಲ್ ಎಷ್ಟು ಸಖತ್ತಾಗಿದೆ ಅಲ್ವಾ, ತುಂಬ ಚೆನ್ನಾಗಿತ್ತು. ಅದಕ್ಕೆ ನಮ್ಮ ಮಕ್ಕಳನ್ನ ನಿಲ್ಲಿಸಿ ಫೋಟೋ ತೆಗಿಸ್ತಾ ಇದ್ದೀವಿ. ಸೇವಂತಿಗೆ ಹೂವಲ್ಲೇ ಮಾಡಿರೋದಪ್ಪ, ಹೂವಲ್ಲಿ ಮಾಡಿದ್ದಾರೆ ಅಂದರೆ ನಂಬೋಕ್ಕೆ ಆಗಲ್ಲ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದು ಹಳ್ಳಿ ಮನೆ, ಈ ಟೈಮಲ್ಲಿ ಈ ಥರ ನೋಡೋಕ್ಕೆಲ್ಲ ಸಿಗಲ್ಲ. ಸೊ ಎಲ್ಲರೂ ಅಲ್ಲೇ ಫೋಟೋಶೂಟ್ ಜಾಸ್ತಿ ಮಾಡ್ಕೊತಾ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ಒಂದಷ್ಟು ಫೋಟೋಶೂಟ್ ಮಾಡಿಕೊಂಡು ಸ್ನ್ಯಾಕ್ಸ್ ತಿಂದ್ಕೊಂಡು ಮಕ್ಕಳ ಜೊತೆ ಆಟ ಆಡ್ಕೊಂಡು ಮನೆಗೆ ಬಂದ್ವಿ. ಇವಾಗ ರೆಸ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಇವ್ರು ಏನು ಮಾಡ್ತಾ ಇದ್ದಾರೆ ನೋಡಿ.
ಮೇಘ ಏನು? ಪಾಪ ಅದಕ್ಕೆ ನಿದ್ದೆ ಬಂದ. ಹಾಂ, ಈ ಕಡೆ. ಹಾಂ, ಈ ಕಡೆ. ಹಾಂ.
ಇವತ್ತಿನ ದಿನ ನಮ್ಮದು ಹೀಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಮಕ್ಕಳ ಜೊತೆ ಇದ್ದಾಗ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.